Welcome back. ನೀವು ನೋಡ್ತಾ ಇದ್ದೀರಾ M G C school hub YouTube channel. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಈ ವಿಡಿಯೋದಲ್ಲಿ ನಾನು G P S T R ಮತ್ತು ಟಿ ಇ ಟಿ ಪರೀಕ್ಷೆಯನ್ನು ಫಸ್ಟ್ attempt ನಲ್ಲಿ ಯಾವ ರೀತಿಯಾಗಿ ಪಾಸಾದೆ, ಫಸ್ಟ್ attempt ನಲ್ಲಿ ಯಾವ ರೀತಿ ನಾನು ಪಾಸಾದೆ, ಮತ್ತು ಯಾವೆಲ್ಲ ರೆಫರೆನ್ಸ್ ಬುಕ್ಸ್ಗಳನ್ನ ಯೂಸ್ ಮಾಡಿದ್ದೆ, ಮತ್ತು ನನ್ನ ಸ್ಟಡಿ ಪ್ಲ್ಯಾನ್ ಯಾವ ರೀತಿ ಇತ್ತು ಅನ್ನೋದನ್ನು ಒಂದು ಚಿಕ್ಕದಾಗಿ ನಿಮ್ಮ ಜೊತೆ ಹಂಚ್ಕೊಳ್ಳೋ ಪ್ರಯತ್ನ. ಆಮೇಲೆ ನಾನು G P S T R ಪರೀಕ್ಷೆಯಲ್ಲಿ ನಂದು ಆಪ್ಷನಲ್ ಸಬ್ಜೆಕ್ಟ್ ಬಂದು ಇಂಗ್ಲೀಷ್ ಮತ್ತು sociology. G P S T R ಪರೀಕ್ಷೆಯಲ್ಲಿ ಸೋಷಿಯಲ್ ಸೈನ್ಸ್ ಮತ್ತು ಇಂಗ್ಲೀಷ್ ಎರಡೂ ಸಬ್ಜೆಕ್ಟ್ನಲ್ಲೂ ಸೆಲೆಕ್ಷನ್ ಆಗಿದ್ದೆ. ಅದಕ್ಕೆ ಯಾವ ರೀತಿಯಾಗಿ ನಿಮಗೆ ಸ್ಟಡಿ ಮಾಡಬೇಕು ಅನ್ನೋದನ್ನು ಅಥವಾ ನಾನು ಯಾವ ರೀತಿಯಾಗಿ ಸ್ಟಡಿ ಮಾಡಿದೆ ಅನ್ನೋದನ್ನು ಹೇಳ್ತೀನಿ. ಸ್ಟಡಿ ಪ್ಲ್ಯಾನ್ ಯಾವ ರೀತಿಯಾಗಿರಬೇಕು ಅಂತಂದರೆ, ನಾನು ಯಾವ ರೀತಿ ಸ್ಟಡಿ ಪ್ಲ್ಯಾನ್ ಮಾಡ್ಕೊಂಡಿದ್ದೆ, ಯಾವ ರೀತಿಯಾಗಿ ಸ್ಟಡಿ ಮಾಡಿದ್ದೆ ಅನ್ನೋದನ್ನು ಹೇಳ್ತಾ ಇದ್ದೀನಿ. ಯಾಕೆಂದರೆ ಪ್ರತಿಯೊಬ್ಬರದ್ದು ಕೆಲವೊಬ್ಬರದ್ದು ಒಂದೊಂದು ರೀತಿ ಇರುತ್ತೆ ಸ್ಟಡಿ ಪ್ಲ್ಯಾನು. ನನ್ನ ಸ್ಟಡಿ ಪ್ಲ್ಯಾನ್ ಯಾವ ರೀತಿ ಇತ್ತು ಅನ್ನೋದನ್ನು ಹೇಳ್ತಾ ಇದ್ದೀನಿ. ಫಸ್ಟಿಗೆ ಏನು ಮಾಡಬೇಕಪ್ಪ ಅಂತಂದರೆ, ನಾವು ಮೊದಲು ಸೆಲೆಕ್ಷನ್ ಆಗುವಂಥ ವಿಷಯವನ್ನು ಆಯ್ದುಕೊಳ್ಬೇಕು. ಅಂತಂದರೆ ಈಗ ನಮ್ಮದು ಫಾರ್ ಎಕ್ಸಾಂಪಲ್ ನಂದು ಆಪ್ಷನಲ್ ಇಂಗ್ಲೀಷ್ ಇದೆ ಅಂತಂದರೆ, ನಾನು ಇಂಗ್ಲೀಷ್ ಟೀಚರ್ ಆಗಬೇಕಾ ಅಥವಾ ಸೋಷಿಯಲ್ ಸೈನ್ಸ್ ಟೀಚರ್ ಆಗಬೇಕಾ ಅಂಥೇಳಿ ಫಸ್ಟ್ ನಾವೇನು ಮಾಡಬೇಕು, ಡಿಸೈಡ್ ಮಾಡಬೇಕು. ಯಾಕಂತಂದರೆ ಎರಡೂ ಕಡೆ ಫೋಕಸ್ ಮಾಡಲಿಕ್ಕೆ ಆಗೋದಿಲ್ಲ. ಟೈಮ್ ಇತ್ತಂದರೆ ಎರಡೂ ಸಬ್ಜೆಕ್ಟನ್ನು ನಾವು ಸ್ಟಡಿ ಮಾಡ್ಬೋದು. ಆದರೆ ಫಸ್ಟ್ ಒಂದು ಸಬ್ಜೆಕ್ಟ್ಗೆ ಮಾತ್ರ ನಾವು ಜಾಸ್ತಿ ಫೋಕಸನ್ನು ಮಾಡಿದಾಗ ಏನಾಗುತ್ತೆ, ಜಾಸ್ತಿ ಎಫೆಕ್ಟಿವ್ ಆಗುತ್ತೆ. ಒಂದನ್ನು ಏನು ಮಾಡಿರಿ, ಫಸ್ಟ್ ನೀವು ಫೋಕಸ್ ಮಾಡಿರಿ. ಆಮೇಲೆ ಟೈಮ್ ಉಳಿತಪ್ಪ, ಒಂದು ಪೂರ್ತಿ ಒಂದು ಸಬ್ಜೆಕ್ಟನ್ನು ನಾವು ಪೂರ್ತಿ ಕಂಪ್ಲೀಟಾಗಿ ಅದರ ಮೇಲೆ ಕಮಾಂಡ್ ಓವರ್ ಬಂದಾಗ ನಾವು ಏನು ಮಾಡಬೇಕು, ನೆಕ್ಸ್ಟ್ ಸಬ್ಜೆಕ್ಟ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ಅದೇ ರೀತಿ ಮೊದಲು ಸೊ ಅದಕ್ಕಾಗಿ ನಾವು ಏನು ಮಾಡಬೇಕು, ಫಸ್ಟ್ ನಾವು ಯಾವ ಸಬ್ಜೆಕ್ಟ್ ಟೀಚರ್ ಆಗಬೇಕು ಅಂತ ಅಂತಿದ್ದೀವಲ್ಲ ಅಂತ ಅನ್ಕೋತೀವಲ್ಲ, ಆ ಸಬ್ಜೆಕ್ಟ್ ಮೇಲೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿ ಆಮೇಲೆ ಅದಕ್ಕೆ ಸಂಬಂಧಿಸಿದಂತೆ ಸಿಲೆಬಸ್ಸನ್ನು ಕಲೆಕ್ಟ್ ಮಾಡ್ಕೋಬೇಕು, ಆ ಸಿಲೆಬಸ್ಸನ್ನು ತಗೋಬೇಕು. ಅದಾದಮೇಲೆ ನಾವು ಸಿಲೆಬಸ್ಸನ್ನು ಏನು ಮಾಡ್ತೀವಿ, ಜಾಸ್ತಿ ಮೊಬೈಲ್ನಲ್ಲೋ ಅಥವಾ ಒಂದು ಪ್ರಿಂಟ್ ಕಾಪಿ ಇಟ್ಕೊಳ್ತೀವಿ. ಅದಕ್ಕಿಂತ ಜಾಸ್ತಿ ಏನು ಎಫೆಕ್ಟಿವ್ ಆಗಿರುತ್ತಂದ್ರೆ ಸಿಲೆಬಸ್ಸನ್ನು ಒಂದು ಸಲ ನಾವು ಬರೆಯೋದು ಬಹಳಷ್ಟು ಉತ್ತಮ. ಯಾಕಂತಂದ್ರೆ ನಾವು ಸಿಲೆಬಸ್ಸನ್ನು ಒಂದು ಸಲ ಬರ್ದೀವಪ್ಪ ಅಂತಂದ್ರೆ ಆ ಸಿಲೆಬಸ್ಸನ್ನು ನಾವು ಬರ್ ಬರೆಯೋದ್ರಿಂದ ಜಾಸ್ತಿ ನಮಗೆ ಒಂದು ರೀತಿ ಮೆಮೊರೇಬಲ್ ಆಗಿ ಉಳಿದಿರತ್ತೆ. ಸೊ ನಾವು ಸ್ಟಡಿ ಮಾಡಬೇಕಾದ್ರೆ ಇದು ಸಿಲೆಬಸ್ ಒಳಗೆ ಐತಲ್ಲ ಅಂತ ಹೇಳ್ಕಿಸಿಂದ ನೆನಪು ಬರುತ್ತೆ. ಸೊ ನಾವೇನು ಮಾಡಬೇಕು, ಬರೆದು ತೆಗೆದಷ್ಟು ಒಳ್ಳೆಯದು. ಯಾಕಂದ್ರೆ ಒಂದು ಸಲ ಬರೆಯುವುದು ಹತ್ತು ಸಲ ಓದುವುದಕ್ಕೆ ಸಮಾನ ಅಂತ ಹೇಳಿ ಹೇಳ್ತಾರಲ್ಲ, ಸೊ ಬರೆದಷ್ಟು ಉತ್ತಮ. ಅದೇ ರೀತಿ ನೆಕ್ಸ್ಟ್ ನಾವೇನು ಮಾಡ್ಬೇಕಂದ್ರೆ ನಿರ್ದಿಷ್ಟ ಪ ಪತ್ರಿಕೆಯ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನ ಸಂಗ್ರಹಿಸ್ಬೇಕು. ನಮಗೆ ಜಿ ಪಿ ಎಸ್ ಟಿ ಆರ್ ಅಂತಂದ್ರೆ ಒಂದು ಸೋಷಿಯಲ್ ಸೈನ್ಸ್ ಟೀಚರ್ ಆಗಬೇಕಪ್ಪ ಅಂತಂದ್ರೆ ಸೋಷಿಯಲ್ ಸೈನ್ಸನ್ನು ಆಮೇಲೆ ಕನ್ನಡ ಪೇಪರನ್ನು ಎರಡನ್ನೂ ಏನು ಮಾಡ್ಬೇಕು ನಾವು, ಅದಕ್ಕೆ ಸಂಬಂಧಿಸಿದಂಥ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನ ಏನು ಮಾಡ್ಬೇಕು, ಫಸ್ಟಾಗಿ ಕಲೆಕ್ಟ್ ಮಾಡ್ಕೋಬೇಕು. ಹಳೆಯ question paper, old question paper ತುಂಬಾ ಪ್ರಮುಖ ಪಾತ್ರವನ್ನು ವಹಿಸ್ತವು. ಮತ್ತು ಹಳೆಯ ಕ್ವಶನ್ ಪೇಪರನ್ನು ಬಿಡಿಸ್ಬೇಕು. ನಾವು ಎಷ್ಟು ಸರ್ತಿ ಹಳೆಯ ಓಲ್ಡ್ ಎಷ್ಟು ಜಾಸ್ತಿ ಓಲ್ಡ್ ಕ್ವಶನ್ ಪೇಪರನ್ನು ಬಿಡಿಸ್ತೀವಲ್ಲ ಅಷ್ಟು ನಮಗೆ ಯೂಸ್ ಆಗತ್ತೆ. ಯಾಕಪ್ಪ ಅಂತಂದ್ರೆ ಕ್ವಶನ್ ಪೇಪರ್ಸ್ ಯಾವ ಕ್ವಶನ್ ಯಾವ ರೀತಿಯಾಗಿ ಬರ್ತಾವ ಅನ್ನೋದ್ರ ಅನ್ನೋದ್ರ ಬಗ್ಗೆ ನಮಗೆ ಒಂದು ಐಡಿಯಾ ಬರ್ತೈತಿ. ಸೊ ನಾವೇನು ಮಾಡಬೇಕು, ಓಲ್ಡ್ ಕ್ವಶನ್ ಪೇಪರನ್ನು ಎಷ್ಟು ಬಿಡಿಸ್ತೀವಲ್ಲ ಅಷ್ಟು ಯೂಸ್ಫುಲ್ ಆಗತ್ತೆ. ಸೊ ನೆಕ್ಸ್ಟ್ ನೀವು ಪ್ರಾಕ್ಟೀಸ್ ಮಾಡಿದ ಎಲ್ಲ ಪ್ರಶ್ನೆ ಹಾಗೂ ಉತ್ತರಗಳನ್ನು ಏನು ಮಾಡಿರಿ, ಒಂದು ಕಡೆ ನೋಟ್ಸ್ ಮಾಡ್ತಾ ಹೋಗ್ರಿ. ಅವುಗಳನ್ನ ವಾರಕ್ಕೆ ಒಂದು ಬಾರಿ ರಿವಿಷನ್ ಮಾಡಿರಿ. ಅಂತಂದ್ರೆ ನಾವು ಫಸ್ಟ್ ಏನು ಮಾಡಬೇಕು, ನಾವು ಕ್ವಶನ್ ಪೇಪರನ್ನು ಪ್ರಾಕ್ಟೀಸ್ ಮಾಡ್ತಾ ಇರ್ತೀವಲ್ಲ, ಆ ಕ್ವಶನ್ ಪೇಪರ್ ಪ್ರಾಕ್ಟೀಸ್ ಮಾಡಿರೋದನ್ನು ಬರೀ ಪ್ರಾಕ್ಟೀಸ್ ಮಾಡಿ ಬಿಡೋ ಬಿಟ್ಟರೆ ಆಗಂಗಿಲ್ಲ. ಒಂದು ಕಡೆ ನೋಟ್ಸ್ ಮಾಡ್ತಾ ಹೋಗ್ಬೇಕು ಸೀದಾ ಕರೆಕ್ಟಾಗಿ. ಅಂದರೆ ಫಾರ್ ಎಕ್ಸಾಂಪಲ್ ಸೋಷಿಯಲ್ ಸೈನ್ಸು ಅಥವಾ ಒಂದು ಇಂಗ್ಲೀಷ್ ಸಬ್ಜೆಕ್ಟು ನಾವು ಕ್ವಶನ್ ಪೇಪರನ್ನು ಏನು ಮಾಡ್ತಾ ಇದೀವಿ, ಬಿಡಿಸ್ತಾ ಇದ್ದೀವಿ ಅಂತಂದ್ರೆ ಮೊದಲು ರಫ್ ಬುಕ್ ಒಳಗೆ ಪ್ರಾಕ್ಟೀಸ್ ಮಾಡಿ ತೆಗಿಬೇಕು. ಅದಾದಮೇಲೆ ಒಂದು ಕಡೆ ಏನು ಮಾಡಬೇಕು, ವಾರಕ್ಕೊಂದ್ಸಲ ನೀವು ರಿವಿಷನ್ ಮಾಡುವಂಥ ಟೈಮ್ ಒಳಗೆ ಒಂದು ಕಡೆ ನೀಟಾಗಿ ಒಂದು ಬುಕ್ ತೊಗೊಂಡು ಒಂದು ಬುಕ್ಕಲ್ಲಿ ನೀಟಾಗಿ ಒಂದೊಂದೇ ಕ್ವಶನ್ಸ ಆಮೇಲೆ ಆನ್ಸರ್ಸ್ ಬರಿತಾ ಹೋಗೋದ್ರಿಂದ ನಿಮ್ಗೆ ಲಾಸ್ಟಿಗೆ ಕಾಲ್ಫಾರ್ಮ್ ಆದಾಗ ಅದು ಭಾಳಷ್ಟು ಹೆಲ್ಪ್ ಆಗುತ್ತೆ. ಆಮೇಲೆ ನಾವು ಎಲ್ಲನೂ ಕಾಲ್ಫಾರ್ಮ್ ಆದಮೇಲೆ ಓದ್ತೀವಿ ಅಂತಂದ್ರೆ ಕಷ್ಟ ಆಗತ್ತೆ. ಯಾಕಂತಂದ್ರೆ ಕಾಲ್ಫಾರ್ಮ್ ಆದಮೇಲೆ ನಮ್ಗೆ ಟೈಮ್ ಭಾಳಷ್ಟು ಭಾಳ ಅಂದ್ರೆ ಭಾಳ ಶಾರ್ಟೇಜ್ ಇರುತ್ತೆ. ಫಾರ್ಟಿ ಫಾರ್ಟಿ ಫೈವ್ ಡೇಸ್ ಕೊಟ್ಟರೆ ಮುಗೀತೈತೆ, ಅಷ್ಟೇ ಕೊಟ್ಬಿಟ್ಟಿರ್ತಾರೆ. ಸೊ ಅವಾಗ ಹೋಗಿ ನಾವು ಓದ್ತೀವಪ್ಪ ಅಂತಂದ್ರೆ ಏನಾಗಲ್ಲ, ಸಿಲೆಬಸ್ ಕವರ್ ಆಗಲ್ಲ. ಸೊ ಏನು ಮಾಡಬೇಕು, ಇವಾಗಲಿಂದನೇ ನಾವು ಸಿಲೆಬಸ್ ಎಲ್ಲ ಮುಗಿಸಿಡ್ಬೇಕು ಓದಿ. ಆಮೇಲೆ ಕಾಲ್ಫಾರ್ಮ್ ಆದಾಗ ಜಸ್ಟ್ ರಿವಿಷನ್ ಮಾತ್ರ ಇಟ್ಕೊಂಡಿರ್ಬೇಕು. ಅಂದಾಗ ಮಾತ್ರ ಏನಾಗ್ತೈತಿ, ನಾವು ಪಾಸ್ ಆಗಲಿಕ್ಕೆ ಸಾಧ್ಯ ಆಗ್ತೈತಿ. ನೆಕ್ಸ್ಟ್ ನೀವು ಓದಿರುವ ವಿಷಯವನ್ನು ಬರೆದು ತೆಗೀರಿ. ಅದೇ ಹೇಳಿದ್ನಲ್ಲ, ನಾವು ಒಂದು ಸಲ ಬರೆಯುವುದು ಹತ್ತು ಸಲ ಓದುವುದಕ್ಕೆ ಸಮಾನ ಅಂಥೇಳಿ. ಸೊ ನಾವು ಎಷ್ಟು ಸರ್ತಿ ನಾವು ಓದಿರೋ ವಿಷಯವನ್ನು ಬರೆದು ತೆಗಿತೀವಲ್ಲ ಅಷ್ಟು ಸರ್ತಿ ನಮ್ಗೆ ಏನಾಗ್ತೈತಿ, ಪರ್ಫೆಕ್ಟ್ ಆಗ್ತೈತಿ. ಸೊ ನಾವು ಓದಿರುವಂಥ ವಿಷಯವನ್ನು ಜಾಸ್ತಿ ಜಾಸ್ತಿ ಬರೆಯೋದ್ರಿಂದ ನೆನಪು ಉಳಿತೈತಿ. ಸೊ ಎಷ್ಟು ಬರೀತಿರಲ್ಲ ಅಷ್ಟು ಒಳ್ಳೆಯದು. ಆಮೇಲೆ ಇದಿಷ್ಟು ನನ್ನ ಸ್ಟಡಿ ಪ್ಲ್ಯಾನ್. ಆಮೇಲೆ ಇನ್ನೊಂದೇನಪ್ಪ ಅಂತಂದ್ರೆ ಯಾವ ಟೈಮ್ ಓದಬೇಕು, ಎಷ್ಟು ಓದಬೇಕು ಅಂತ ಕೇಳ್ತಿರ್ತೀರಿ. ಯಾಕಂದ್ರೆ ಇದಕ್ಕೆ ಏನಪ್ಪ ಅಂತಂದ್ರೆ ಟೈಮಿಂಗ್ ನಿಮಗೆ ಬಿಟ್ಟಿದ್ದು. ನೀವು ಎಷ್ಟು ಯಾವಾಗಲೇ ಓದ್ರಿ, ಟೈಮ ಮಾರ್ನಿಂಗ್ ಅಥವಾ ಈವ್ನಿಂಗ್ ಯಾವಾಗಲಾದರೂ ಓದ್ರಿ, ಬಟ್ ಓದಿರೋ ಒಂದೇ ಕ್ವಶನ್ ಓದಿದ್ರು ಏನಿರಬೇಕು, ಅದು ಪರ್ಫೆಕ್ಟಾಗಿ ಓದ್ರಿ. ಎಲ್ಲ ಒಂದು ಹತ್ತು ಪೇಜ್ ಓದಿನಪ್ಪ ನಾ ಇವತ್ತು ಅಂತಂದ್ರು ಅದ್ರೊಳಗೆ ಒಂದು ಅಥವಾ ಎರಡು ಕ್ವಶನ್ಸ್ ನೆನಪು ಉಳಿಲಿಲ್ಲ ಅಂತಂದ್ರೆ ಯೂಸ್ ಇಲ್ಲ. ಸೊ ನೀವು ಒಂದೇ ಕ್ವಶನ್ ಓದ್ರಿ, ಒಂದೇ ಕ್ವಶನ್ ಓದಿದ್ರು ಏನಿರಬೇಕು, ಅದು ಪರ್ಫೆಕ್ಟ್ ಆಗಿರಬೇಕು. ಅಷ್ಟೇ ಓದ್ತಾ ಹೋದ್ರು ಏನಾಗಿತ್ತು, ಪರ್ಫೆಕ್ಟಾಗಿ ಓದ್ತಾ ಹೋದ್ರಿ ಅಂದ್ರೆ ಹೆಲ್ಪ್ ಆಗತ್ತೆ. ಸ್ಟಡಿ ಪ್ಲ್ಯಾನ್ ಬಗ್ಗೆ ನೋಡಿದ್ರಿ. ಇವಾಗ ಇವಾಗ ನಾನು ಸಮಾಜ ವಿಜ್ಞಾನ ಸೋಷಿಯಲ್ ಸೈನ್ಸ್ಗೆ ಪೇಪರ್ಗೆ ಯಾವೆಲ್ಲ ಬುಕ್ಸ್ಗಳನ್ನ ರೆಫರ್ ಮಾಡಿದ್ದೆ ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಹೇಳೋಣ. ಫಸ್ಟ್ ಏನು ಮಾಡ್ಬೇಕಂದ್ರೆ ಸೋಷಿಯಲ್ ಸೈನ್ಸ್ ಸಬ್ಜೆಕ್ಟ್ ನಾವು ಕ್ಲಿಯರ್ ಮಾಡ್ಕೋಬೇಕಪ್ಪ, ಪಾಸಿಂಗ್ ಆಗ್ಬೇಕಂತಂದ್ರೆ ಅಥವಾ ಎಲಿಜಿಬಲ್ ಆಗಬೇಕು, ಸೆಲೆಕ್ಷನ್ ಆಗ್ಬೇಕಂತಂದ್ರೆ ಬ ಭಾರಿ ಈಜಿ ಐತಿ. There is no difficulties. ಏನು ಮಾಡ್ಬೇಕಂದ್ರೆ ಫಸ್ಟ್ ಫಿಫ್ತ್ದಿಂದ ಪಿ ಯು ಸಿ ತನಕ ಏನು ಮಾಡಬೇಕು, ಎಲ್ಲ ಪಠ್ಯಪುಸ್ತಕಗಳನ್ನ ಓದಬೇಕು. ಅಂದ್ರೆ ಐದನೇಂತ ಹಿಡಿದ ಪಿ ಯು ಸಿ ತನಕ ಎಲ್ಲ ಪಠ್ಯಪುಸ್ತಕಗಳು ಅಂತಂದ್ರೆ ಗೌರ್ಮೆಂಟ್ ಬುಕ್ಸ್ಗಳನ್ನ ಓದೋದ್ರಿಂದ ನಮಗೆ ಪರ್ಫೆಕ್ಟ್ನೆಸ್ ಅದೇ ಕ್ವಶನ್ಸ್ ಬರ್ತಾವೆ. ಅದನ್ನು ಬಿಟ್ಟು ಬೇರೆ ಹೊರಗಿನ ಕ್ವಶನ್ಸ್ ಯಾವುದು ಅರೇಸ್ ಆಗಲ್ಲ, ಅದೇ ಕ್ವಶನ್ಸ್ ಕೇಳಿರ್ತಾರೆ. ಆಮೇಲೆ ಸ್ವಲ್ಪ ಕೆಲವೊಂದು ಅಪ್ಲೈಡ್ ಕ್ವಶನ್ಸ್ ಬರುವಂಥ ಚಾನ್ಸ್ ಇರುತ್ತೆ, ಬಟ್ ಅಪ್ಲೈಡ್ ಕ್ವಶನ್ಸ್ ರೇರ್ ಇರ್ತವೆ, ಅಷ್ಟೇ ಇರಲ್ಲ. ಸೊ ನಾವು ಫಿಫ್ತ್ದಿಂದ ಪಿ ಯು ಸಿ ತನಕ ಪಾಠದ ಪ್ರತಿಯೊಂದು ಕ್ವಶನ್ ಅಂದ್ರೆ ಪಾಠದೊಳಗಿನ ಇನ್ ಡೀಟೇಲಾಗಿ ಹೋಗ್ತಾ ಹೋಗ್ಬೇಕಾಗ್ತಿ ಓದ್ತಾ ಹೋಗ್ಬೇಕಾಗ್ತೈತಿ. ಯಾಕಂದ್ರೆ ಅದ್ರೊಳಗಿನ ಕ್ವಶನ್ಸ್ ಟಿ ಇ ಟಿಗೂ ಬರ್ತಾವೆ, ಆಮೇಲೆ ಸಿ ಇ ಟಿಗೂ ಬರ್ತಾವೆ. ಆಮೇಲೆ ನಾವು ಯಾವ ರೀತಿಯಾಗಿ ಬರಿಬೇಕು ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗಿರ್ತೈತಿ. ಅದನ್ನು ಹಿಂದಿನ ವಿಡಿಯೋದೊಳಗೆ ನಾನು ಹೇಳಿದ್ದೇನೆ, ಬೇಕಿದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಓಪನ್ ಮಾಡಿ ನೋಡ್ಬೋದು. ನೆಕ್ಸ್ಟ್ ಸಮಾಜ ವಿಜ್ಞಾನ ವಿಷಯದ ಈಗಿನ ವರ್ಕ್ ಬುಕ್ಗಳು ಅಂತಂದರೆ ಇವಾಗ ಮರುಸಿಂಚನ ವರ್ಕ್ ಬುಕ್ಗಳು ಬಂದಿದ್ದವು, ಅವುಗಳನ್ನ ಕೂಡ ನೀವು ಬಿಡಿಸೋದ್ರಿಂದ ಏನಾಗತ್ತೆ, ಹೆಲ್ಪ್ ಆಗ್ತೈತಿ. ಈ ಸೋಷಿಯಲ್ ಸೈನ್ಸ್ಗೆ ಫಿಫ್ತ್ದಿಂದ ನೀವು ಟೆಂತ್ ತನಕ ಬುಕ್ಸ್ಗಳನ್ನ ನೀವು ಟೆಕ್ಸ್ಟ್ ಬುಕ್ಗಳನ್ನ ಪರ್ಫೆಕ್ಟ್ ಮಾಡಿದ್ರು ಓಕೆ. ಅದರ್ವೈಸ್ ಅಂದ್ರೆ first P U second P U ಸಿಯಿಂದ ಒಂದು ಟ್ವೆಂಟಿ ಪರ್ಸೆಂಟ್ ಮಾರ್ಕ್ಸ್ ಬರುವಂಥ ಚಾನ್ಸಸ್ ಇರುತ್ತೆ. ಸೊ ಪಿ ಯು ಸಿ ತನಕ ಓದಿದರೆ ಬೆಟರ್. ಯಾವ ರೀತಿ ಓದಬೇಕಪ್ಪ ಅಂತಂದರೆ ಯಾವ ಪೇಜ್ ಒಳಗೆ ಯಾವ ಕ್ವಶನ್ ಐತಿ, ಯಾವ ವರ್ಡ್ ಐತಿ ಅನ್ನೋದನ್ನು ಹೇಳುವಷ್ಟು ಅಷ್ಟು ಪರ್ಫೆಕ್ಟ್ ಮಾಡಬೇಕಾಗತ್ತೆ ಸೋಷಿಯಲ್ ಸೈನ್ಸ್. ನೆಕ್ಸ್ಟ್ ಈ ಸೋಷಿಯಲ್ ಸೈನ್ಸ್ ಒಳಗೆ ಏನಾಗತ್ತೆ ಅಂತಂದರೆ ಟೆಕ್ಸ್ಟ್ ಬುಕ್ ಒಳಗೆ ಜಿಯೋಗ್ರಫಿ, ಆಮೇಲೆ ವ್ಯವಹಾರ ಅಧ್ಯಯನ, ಅರ್ಥಶಾಸ್ತ್ರ, ಸಮಾಜಶಾಸ್ತ್ರ ಈ ಸಬ್ಜೆಕ್ಟ್ ವೈಸ್ ಬರ್ತಾವಲ್ಲ, ಅದುಗಳ ಮೇಲೆ ಏನಿರ್ತೈತಿ ಒಂದು ಜಾಸ್ತಿ ಮಾರ್ಕ್ಸ್ಗಳು ಕ್ವಶನ್ಸ್ಗಳು ಬರುವಂಥ ಚಾನ್ಸಸ್ ಜಾಸ್ತಿ ಇರ್ತವೆ. ಯಾಕಂದರೆ ಈಗ ಸ್ಟಾರ್ಟಿಂಗ್ ಹಿಸ್ಟ್ರಿ ಅಂದರೆ ಇತಿಹಾಸದ ಮೇಲೆ ಕ್ವಶನ್ಸ್ ಬರ್ತಾವೆ. ಅಲ್ಲಿ ಯಾವ ಟಾಪಿಕ್ ಮೇಲೆ ಅಂತಂದ್ರೆ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ, ಅಲ್ಲಿ ಸ ಏನು ಬರೋದಂದ್ರೆ ಕಡಿಮೆ ಬರ್ತಾವೆ. ಅಂದ್ರೆ ಅಂಕ ಅಲ್ಲಿ ಕ್ವಶನ್ಸ್ ರೈಸ್ ಆಗುವಂಥ ಪ್ರಮಾಣ ನೋಡಿದ್ರೆ ಈ ಜಿಯೋಗ್ರಫಿ, ವ್ಯವಹಾರ ಅಧ್ಯಯನ, ಅರ್ಥಶಾಸ್ತ್ರ ಈ ಟಾಪಿಕ್ಗಳ ಮೇಲೆ ಬರೋದಕ್ಕಿಂತ ಸ್ವಲ್ಪ ಕಡಿಮೆ ಅಂತ ಹೇಳ್ಬೋದು. ಆದರೂ ಯಾವುದೇ ಟಾಪಿಕನ್ನು ನಾವೇನು ಮಾಡುವಂಗಿಲ್ಲ, ನೆಗ್ಲೆಕ್ಟ್ ಮಾಡೋ ಹಾಗಿಲ್ಲ. ಇದಿಷ್ಟು ನಾವೇನು ಮಾಡಬೇಕಾಗತ್ತೆ ಸೋಷಿಯಲ್ ಸೈನ್ಸ್ಗೆ ನಾ ಯೂಸ್ ಮಾಡಿರುವಂಥ ರೆಫರೆನ್ಸ್ ಬುಕ್ಗಳು. ಆಮೇಲೆ ನೀವು ಯಾವುದು ಯಾವುದೇ ಬೇ ಯಾವುದಾದ್ರೂ ಆಥರ್ಸ್ ಬುಕ್ ಕೂಡ ರೆಫರ್ ಮಾಡ್ಬೋದು. ಆಮೇಲೆ ಇನ್ನೂ ಹೆಚ್ಚಿನ ಯಾವುದೇ ಮಟೀರಿಯಲನ್ನು ನೀವು ಏನು ಮಾಡ್ಬೋದು, ಸೋಷಿಯಲ್ ಸೈನ್ಸ್ಗೆ ಯೂಸ್ ಮಾಡ್ಬೋದು. ನಾನು ಯೂಸ್ ಮಾಡಿರುವಂಥ ರೆಫರೆನ್ಸ್ ಬುಕ್ಸ್ ಇದು ನಾ ಹೇಳ್ತಾ ಇರೋದು. ಆಮೇಲೆ ಸೋಷಿಯಲ್ ಸೈನ್ಸ್ ನೀವು ಈಗ ಟೆಕ್ಸ್ಟ್ ಬುಕ್ಗಳನ್ನು ಓದುವಾಗ ಏನು ಮಾಡಿರಿ, ಒನ್ ಮಾರ್ಕ್ಸ್ ಕ್ವೆಶನ್ಸನ್ನು ಒಂದು ಕಡೆ ಬರೀತಾ ಹೋಗ್ರಿ, ಟೂ ತ್ರೀ ಮಾರ್ಕ್ಸ್ ಕ್ವೆಶನ್ಸನ್ನು ಒಂದು ಕಡೆ ಬರೀತಾ ಹೋಗ್ರಿ. ಆಮೇಲೆ ತ್ರೀ ಟು ಫೋರ್ ಮಾರ್ಕ್ಸ್ಗೆ ಇರುವಂಥ ಕ್ವೆಶನ್ಸ್ಗಳನ್ನ ಏನು ಮಾಡಿರಿ, ಒಂದು ಒಂದು ಕಡೆ ನೀಟಾಗಿ ಬರೀತಾ ಹೋಗೋದ್ರಿಂದ ಓದಲಿಕ್ಕೆ ಈಸಿ ಆಗತ್ತೆ. ಇದು ಸೋಷಿಯಲ್ ಸೈನ್ಸ್ ರೆಫರೆನ್ಸ್ ಬುಕ್ಸು ನಾನು ಮಾಡಿರುವಂಥದ್ದು. ಇವಾಗ ನೆಕ್ಸ್ಟ್ ಇಂಗ್ಲೀಷ್, ನಾನು ಇಂಗ್ಲೀಷ್ ಸೆಲೆಕ್ಷನ್ ಆಗಲಿಕ್ಕೆ ರೆಫರೆನ್ಸ್ ಬುಕ್ಸ್ಗಳನ್ನ ಯಾವೆಲ್ಲ ಯೂಸ್ ಮಾಡಿದ್ದೆ, ಯಾವ ರೀತಿಯಾಗಿ ಸ್ಟಡಿ ಮಾಡಿದ್ದೆ ಅನ್ನೋದನ್ನು ನೋಡೋಣ.
ಫಸ್ಟ್ ಒನ್, ಐದರಿಂದ ಹತ್ತನೇ ತರಗತಿ ತನಕ, ಫಿಫ್ತ್ ಟು ಟೆಂತ್ ಏನು ಮಾಡಬೇಕು? ಎಲ್ಲ ಇಂಗ್ಲೀಷ್ ವರ್ಕ್ ಬುಕ್ಗಳು, ರೇನ್ಬೋಗಳೇನು ಬರ್ತಾವಲ್ಲ, ಅವುಗಳನ್ನ ಏನು ಮಾಡ್ಬೇಕು ನಾವು? ಫಸ್ಟ್ ಕಲೆಕ್ಟ್ ಮಾಡ್ಕೋರಿ. ರೇನ್ಬೋ ವೆರಿ ಇಂಪಾರ್ಟೆಂಟ್. ಯಾಕಪ್ಪ ಅಂತಂದ್ರೆ ಆಲ್ಮೋಸ್ಟ್ ಇಂಗ್ಲೀಷ್ ಏನು ಬರುತ್ತಲ್ಲ, ಇಂಗ್ಲೀಷ್ ಸೆಕೆಂಡ್ ಪೇಪರು ಮ್ಯಾಕ್ಸಿಮಮ್ ಎಲ್ಲ ಇರೋದು ಎಲ್ಲಿಂದ ಇರ್ತೈತೆ ಅಂದ್ರೆ ಫಿಫ್ತ್ದಿಂದ ಟೆಂತ್ವರೆಗಿನ ರೇನ್ಬೋ ಬುಕ್ಗಳಲ್ಲಿರುವಂಥದ್ದೇ ಐತಿ. ಸೊ ಏನು ಮಾಡಿರಿ, ಫಸ್ಟ್ ನೀವು ಫಿಫ್ತ್ದಿಂದ ಟೆಂತ್ ತನಕ ರೇನ್ಬೋ ಬುಕ್ಸ್ಗಳನ್ನ, ವರ್ಕ್ ಬುಕ್ಗಳನ್ನ ಕಲೆಕ್ಟ್ ಮಾಡಿರಿ. ನೆಕ್ಸ್ಟ್ ಓಲ್ಡ್ ಕ್ವಶನ್ ಪೇಪರ್ಗಳನ್ನ ಬಿಡಿಸ್ಬೇಕು. ಓಲ್ಡ್ ಕ್ವೆಶನ್ ಪೇಪರನ್ನು ಬಿಡಿಸುವಾಗ ಏನು ಮಾಡಿರಿ, ಅದಕ್ಕೆ ರಿಲೇಟೆಡ್ ಈಗ for example one marks multiple choice question ಬಂತಪ್ಪ ಅಂತಂದ್ರೆ ಒಂದು ಕ್ವೆಶನ್ಗೆ ನಾಲ್ಕು ಆಪ್ಷನ್ಸ್ಗಳನ್ನ ಕೊಟ್ಟಿರ್ತಾರಲ್ಲ, ಆ ಆಪ್ಷನ್ಗೆ ಕೇವಲ ಯಾವುದೋ ಒಂದು ಆಪ್ಷನ್ ರೈಟ್ ಆಗಿರುತ್ತೆ. ಈಗ ಫಾರ್ ಎಕ್ಸಾಂಪಲ್ ಒಂದು ಕ್ವೆಶನ್ ಐತಪ್ಪ, ಒಂದನೇ ಕ್ವೆಶನ್ಗೆ ಎ ಆನ್ಸರ್ ರೈಟ್ ಐತಂದ್ರೆ ಉಳಿದ ಮೂರು ಆಪ್ಷನ್ಸ್ ಇರ್ತಾವಲ್ಲ, ಆ ಆಪ್ಷನ್ಗಳ ಥ್ರೂನು ನಾವೇನು ಮಾಡ್ಬೇಕಾ, ಬಿಡಿಸ್ಬೇಕಾಗತ್ತೆ. ಅಂತಂದ್ರೆ ಈಗ ಫಸ್ಟ್ ಎ ಆಪ್ಷನ್ ಮೇಲೆ ಕ್ವೆಶನ್ಸ್ ಕೇಳಿರುವಂಥವ್ರು ನೆಕ್ಸ್ಟ್ ಉಳಿದ ಮೂರು ಆಪ್ಷನ್ಸ್ ಇರ್ತಾವಲ್ಲ ಅದ್ರ ಮೇಲೇನೂ ಕ್ವೆಶನ್ಸ್ ಅರೇಸ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಈ ಓದುವಾಗ ಸ್ವಲ್ಪ ಇನ್ ಡಿಟೇಲ್ ಆಗಿ, ಅಂದರೆ ಅರೌಂಡಾಗಿ ಓದ್ಬಿ ಓದಿದ್ರೆ ಬೆಟರ್. ನೆಕ್ಸ್ಟ್ ರೇನ್ಬೋ ಪ್ರಾಕ್ಟೀಸ್ ಮಾಡಿರಿ. ರೇನ್ಬೋ ಪ್ರಾಕ್ಟೀಸ್ ಏನೈತಲ್ಲ ಇದು ವೆರಿ ಇಂಪಾರ್ಟೆಂಟ್. ರೇನ್ಬೋ ಪ್ರಾಕ್ಟೀಸ್ ಮಾಡಿದ್ದೆ ಅಂದರೆ ಒಂದು ಏಯ್ಟಿ ಪರ್ಸೆಂಟ್ ನೀವು ರೇನ್ಬೋ ಪ್ರಾಕ್ಟೀಸ್ ಜಾಸ್ತಿ ಮಾಡೋದ್ರಿಂದ ಒಂದು ಏಯ್ಟಿ ಪರ್ಸೆಂಟ್ ನೀವೇನು ಮಾಡ್ದಂಗೆ ಆಗತ್ತೆ, ಸ್ಟಡಿ ಮಾಡ್ದಂಗೆ ಆಗತ್ತೆ. So rainbow practice is very important. Next ಇಷ್ಟೆಲ್ಲ ರೇನ್ಬೋ ಪ್ರಾಕ್ಟೀಸ್ ಟೆಕ್ಸ್ಟ್ ಬುಕ್ಗಳನ್ನು ಯೂಸ್ ಓದಿದ ಮೇಲೆ ನಾನೇನು ಮಾಡಿದ್ದೆ ಅಂತಂದರೆ, ಒಬ್ಬರು ಆಥರ್ ಬರೆದಿರ್ತಕ್ಕಂಥ ಎಸ್ ಸಿ ಗುಪ್ತಾ ಅನ್ನುವಂಥವ್ರು ಆಥರ್ ಬರೆದಿರುವಂಥ ಇಂಗ್ಲೀಷ್ ಗ್ರಾಮರ್ ಅನ್ನುವಂಥ ಬುಕ್ಕನ್ನು ಒಂದು ರೆಫರ್ ಮಾಡಿದ್ದೆ. ನಿಮಗೆ ಸರಿ ಅನಿಸಿದರೆ ನೀವು ಇದೇ ಬುಕ್ಕನ್ನು ರೆಫರ್ ಮಾಡ್ಬೋದು, ಅಥವಾ ನಿಮಗೆ ಯಾವುದಾದ್ರೂ ಆಥರ್ ಬುಕ್ ಸರಿ ಅನಿಸಿದರೆ ಅದು ನಿಮ್ಗೆ ಯಾವ್ದು ಬೇಕಾದರೂ ನೀವು ಇಂಗ್ಲೀಷ್ ಬುಕ್ಕನ್ನು, ಗ್ರಾಮರ್ ಬುಕ್ಕನ್ನು ಒಂದು ನಿಮಗೆ ಅಂಡರ್ಸ್ಟ್ಯಾಂಡ್ ಆಗುವಂಥ ಒಂದು ಬುಕ್ಕನ್ನು ಏನು ಮಾಡ್ಬೋದು, ಇಂಗ್ಲೀಷ್ ಗ್ರಾಮರ್ ಬುಕ್ಕನ್ನು ರೆಫರ್ ಮಾಡಿ. ಇದೇ ಆಥರ್ ಇರಬೇಕಂತಿಲ್ಲ, ಬಟ್ ನಿಮಗೆ ಅಂಡರ್ಸ್ಟ್ಯಾಂಡ್ ಆಗುವಂಥ ಲ್ಯಾಂಗ್ವೇಜ್ ಇರುವಂತಹ ಒಂದು ಇಂಗ್ಲೀಷ್ ಗ್ರಾಮರ್ ಬುಕ್ಕನ್ನು ರೆಫರ್ ಮಾಡಿದರೆ ಬೆಟರ್. ಅದು ಫಸ್ಟ್ ರೈನ್ಬೋ ಪ್ರಾಕ್ಟೀಸ್ ಆದಮೇಲೆ ನೆಕ್ಸ್ಟ್ ಇಂಗ್ಲೀಷ್ ಗ್ರಾಮರ್ ಬುಕ್ಕನ್ನು ರೆಫರ್ ಮಾಡಿ. Next fifth one very important, rainbow oftenly practice ಮಾಡಿ, ನೋಟ್ಸ್ ಮಾಡಿ, ಹಾಗೆ ರಿವಿಷನ್ ಮಾಡ್ತಾ ಹೋಗಿ. You will definitely click the job. ಅಂತಂದರೆ ನೋಡಿರಿ, ರೇನ್ಬೋ ರೇನ್ಬೋ ಎಷ್ಟು ಸರ್ತಿ ಬರತೈತಪ್ಪ ಅಂತಂದರೆ, ನೀವು ಇಂಗ್ಲೀಷ್ ಏನಾರ ಎಕ್ಸಾಮ್ ಕ್ಲಿಕ್ ಆಗಬೇಕಪ್ಪ ಅಂತಂದರೆ ರೇನ್ಬೋ ರೇನ್ಬೋ ಅಂತೂ ಕಂಪಲ್ಸರಿ. ರೇನ್ಬೋ ಪ್ರಾಕ್ಟೀಸ್ ಮಾಡಿದ್ರೇ ಏನಾಗತ್ತೆ, ರೇನ್ಬೋ ಒಳಗೆ ಎಲ್ಲವೂ ಐತಿ, ರೇನ್ಬೋ ಇದಿಲ್ಲಪ್ಪ ಅನ್ನಂಗಿಲ್ಲ. Rainbow very very helpful for G P S T R. So ಏನು ಮಾಡಿರಿ, ರೇನ್ಬೋ ಒಳಗಿನ ಬುಕ್ಸ್ಗಳನ್ನ, ರೇನ್ಬೋ ಅದ್ರೊಳಗಿನ ಎಲ್ಲ ಸೊಲ್ಯೂಷನ್ ಮಾಡಿ ಅವುಗಳನ್ನ ಒಂದು ಕಡೆ ನೋಟ್ಸ್ ಮಾಡ್ತಾ ಹೋಗ್ರಿ, ಅವುಗಳನ್ನ ರಿವಿಷನ್ ಮಾಡ್ತಾ ಹೋಗಿ ರಿವಿಷನ್ ಮಾಡ್ತಾ ಹೋಗಿ ಆಮೇಲೆ ಪ್ರಾಕ್ಟೀಸ್ ಬರುತ್ತೆ ರೀ. ಎಷ್ಟು ಬರೀತೀರಲ್ಲ ಅಷ್ಟು ಪರ್ಫೆಕ್ಟ್ ಆಗ್ತೀರಿ. So writing is very important. ನೀವು ಬರೆಯೋದ್ರಿಂದ ಏನಾಗುತ್ತೆ, ರೈಟಿಂಗನ್ನು ನಿಮ್ಗೆ ಹೆಲ್ಪ್ ಆಗುತ್ತೆ. ಎಷ್ಟು ಹೆಲ್ಪ್ ಆಗುತ್ತೆ ಅಂದರೆ, ನೀವು ಒಂದು ರೈಟಿಂಗ್ ಫಾಸ್ಟ್ ಆಗುತ್ತೆ, ಆಮೇಲೆ ಟೈಮ್ ಸೇವಿಂಗ್ಸ್ ಆಗ್ತೈತಿ, ಟೈಮ್ ಸೇವಿಂಗ್ಸ್ ಹೆಂಗಾಗತ್ತಂದ್ರೆ, ಇಲ್ಲಿ ಬರೆದಿದ್ದು ಜಾಸ್ತಿ ಪ್ರಾಕ್ಟೀಸ್ ಇತ್ತಂದ್ರೆ ನೆಕ್ಸ್ಟ್ ರಿಟರ್ನ್ ಒಳಗೆ ಎಕ್ಸಾಮು ಎಕ್ಸಾಮಿನೇಷನ್ ಒಳಗೆ ಅಲ್ಲಿ ನಿಮಗೆ ಬರೀಲಿಕ್ಕೆ ಟಫ್ ಅನ್ಸಂಗಿಲ್ಲ. ಸೊ ಇವಾಗಲಿಂದನೇ ಏನು ಮಾಡಿ, ಪ್ರಾಕ್ಟೀಸ್ ಮಾಡಿ. ಎಲ್ರಿಗೂ ಆಲ್ the best ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇನ್ನೂ ಹೆಚ್ಚಿನ ಇದೇ ರೀತಿಯ ವಿಡಿಯೋಗಳಿಗಾಗಿ ಅಥವಾ ಇಂಗ್ಲೀಷ್ ಸಬ್ಜೆಕ್ಟ್ ಮೇಲೆ ಯಾವುದಾದ್ರೂ ವಿಡಿಯೋಸ್ ಬೇಕಿದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಕ್ಲೋಸ್ ಎಂಡ್ ಮಾಡ್ತಾ ಇದ್ದೀನಿ. Thank you all, thanks for watching. Please like, share, subscribe ಹೇಳ್ತಾ thank you.